ಒಬ್ರನ್ನ ನೇಣ್ಗಾಕ್ತಾ ಇದ್ದಾರೆ. ಹಾಗೆ ಪ್ರಜೆಗಳು ಅದನ್ನ ನೋಡ್ತಾ ಇದ್ದಾರೆ ಸುಮ್ಮನೆ. ಇವರು ನಮ್ಮ ರಾಷ್ಟ್ರಗೀತೆಯನ್ನ ಬರೆದಂತಹ ವ್ಯಕ್ತಿಗಳು ಇವರು. ಜನಗಣ ಮನ ಅಧಿ ನಾಯಕ ಜಯ ಅಂತ ಕಟಿಂಗ್ ಮಾಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿಗೆ. ಇವರು ವೇಟಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ. ಇನ್ನೊಬ್ರು ಬಂಗಿ. ಇವಾಗ ಟೇಸ್ಟ್ ಮಾಡೋಣ. ಹಾಗೆ ನೋಡಿ, ಇಲ್ಲಿ ನೋಡಿ, ತಾಯಿ ಇನ್ನೊಂದು ರೂಪ ರೌದ್ರಾವತಾರ ಪಡ್ಕೊಂಡಿರುವಂಥ ದೃಶ್ಯ ಇಲ್ಲೊಂದು ಅನಾವರಣಗೊಳಿಸಿದ್ದಾರೆ. ಅಂದ್ರೆ ಮಹಿಷಾಸುರ ಏನಿದ್ದಾರೆ ಅವರನ್ನ ಅಂದ್ರೆ ಕೊಲ್ತಾ ಇರುವಂಥ ಒಂದು ದೃಶ್ಯ ಇದು. ಕೈಯಲ್ಲಿ ಕತ್ತಿಗಳಿದೆ, ಮಚ್ಚಿದೆ, ಮತ್ತೆ ಎಲ್ಲ ಇದೆ ನೋಡಿ ಇಲ್ಲಿ. ಅಂದ್ರೆ ಆ ರಾಕ್ಷಸ ಏನಿದ್ದಾರೆ ಅದರಲ್ಲಿ ಬ್ಲಡ್ ಬರ್ತಿರುವಂಥ ಒಂದು ದೃಶ್ಯ ಇಲ್ಲಿದೆ. ಹಾಗೆ ಮುಂದೆ ಹೋದ್ರೆ ನೋಡಿ, ಇಲ್ಲಿ ಒಂದು ಸಾಂಗ್ ಹಾಕಿದ್ದಾರೆ. ಒಂಥರ ಇಲ್ಲಿಗೆ ಬಂದಾಗ ಒಂದು ದೇವಸ್ಥಾನಕ್ಕೆ ಬಂದ ರೀತಿನೇ ಒಂದು ನಮ್ಗೆ ಆಗುತ್ತೆ, ಅನುಭವ ಆಗುತ್ತೆ. ಮೈಲ್ಡ್ ಆಗಿ ಹಾಕಿದ್ದಾರೆ, ಕೇಳ್ತಾ ಇದ್ರೆ ಒಂಥರ ತುಂಬಾನೇ ಮೈಂಡ್ ಫ್ರೆಶ್ ಆಗುತ್ತೆ ಇಲ್ಲಿ ಮಾತ್ರ. ಹಾಗೆ ಬನ್ನಿ ಇಲ್ಲಿ, ಇಲ್ಲಿ ಮಹಾಗೌರಿ ಅಂದ್ಬಿಟ್ಟು ಇನ್ನೊಂದು ನಂದಿ ಇದೆ ನೋಡಿ ಹಿಂದೆ, ತುಂಬಾ ಚೆನ್ನಾಗಿದೆ. ಈ ಮುಖ ಲಕ್ಷಣಗಳು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಯಾವ ತರ ಇದೆ ಮುಖ ಲಕ್ಷಣ. ಇಲ್ಲೊಂದು ಸಿದ್ಧಿದಾತ್ರಿ ಅಂತ ಇದೆ, ಇದನ್ನು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಇನ್ನೊಂದು ಇಲ್ಲಿ ಅನಾವರಣ ಮಾಡಿದ್ದಾರೆ, ನಮ್ಮ ಕನ್ನಡ ತಾಯಿಯ ಅನಾವರಣ. ತುಂಬಾನೇ ಖುಷಿ ಆಯ್ತು ಇದನ್ನ ನೋಡಿ ನನಗೆ. ಯಾಕಂದ್ರೆ ನಮ್ಮ ಕರ್ನಾಟಕದ ಬಾಹುಟ ಏನಿದೆ ಅದು ನೋಡಿ, ಅದರ ಮ್ಯಾಪ್ ಏನಿದೆ ಅದು ಹಿಂದೆ ಇದೆ. ನಮ್ಮ ಕರ್ನಾಟಕ ತಾಯಿಯನ್ನ ನೋಡಿದಾಗ ನನಗೆ ತುಂಬಾನೇ ಖುಷಿ ಆಯ್ತು. ಇದರಿಂದನೇ ನಾವು ಉಸಿರಾಡುತ್ತಾ ಇರೋದು, ಊಟ ಮಾಡ್ತಾ ಇರೋದು ಎಲ್ಲ ನಮ್ಮ ಈ ಕನ್ನಡ ತಾಯಿಯಿಂದನೇ. ನೋಡಿ ಎಷ್ಟು ಲಕ್ಷಣವಾಗಿದೆ ನಮ್ಮ ಕನ್ನಡ ತಾಯಿ, ತುಂಬಾನೇ ಖುಷಿಯಾಗುತ್ತೆ ನಮಗೆ. ಕಾವೇರಿ ತಾಯಿ ಮತ್ತೆ ಕನ್ನಡ ತಾಯಿ ಎರಡೂ ಕೂಡ ನಮಗೆ ಒಂದು. ಇದರಿಂದನೇ ನಾವು ಕರ್ನಾಟಕದ ಜನ ಉಸಿರಾಡ್ತಾ ಇರೋದು, ನೆಮ್ಮದಿಯಿಂದ ಇರೋದು. ಈ ತಾಯಿ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ, ಯಾಕಂದ್ರೆ ನಮಗೆ ಅಷ್ಟು ಅರ್ಹರಲ್ಲ ನಾವು ಈ ತಾಯಿ ಬಗ್ಗೆ ಮಾತಾಡೋದಕ್ಕೆ ನಮಗೆ. ಇಲ್ಲೊಂದು ತಾಯಿಯ ರೂಪ ಇದೆ, ಇದನ್ನ ನನಗೆ ಅನ್ಸುತ್ತೆ ಇದು ಸರಸ್ವತಿ ತಾಯಿ ಅನ್ಸುತ್ತೆ. ನೋಡಿ ಎಷ್ಟು ಮುಖಲಕ್ಷಣ ಇದೆ, ಮಂಟಪ ಮಾಡಿ ಯಾವ ಥರ ಇಟ್ಟಿದ್ದಾರೆ. ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ನನಗೇನು ಗೊತ್ತಿದೆ ಅದನ್ನು ಮಾತ್ರ ನಾನು ಇಲ್ಲಿ ಹೇಳ್ಕೊಂಡು ಬಂದಿದ್ದೀನಿ ಅಷ್ಟೇ ಹೊರತು ನನಗೇನು ಪೂರ್ವ ಸಿದ್ಧತೆ ಮಾಡ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ನಾನು ಆ ಥರ ಏನಿಲ್ಲ. ನನಗೆ ಏನು ಪ್ರೆಸೆಂಟ್ ಇವಾಗ ಏನು ಅನ್ನಿಸ್ತಾ ಇದೆ ಅದನ್ನು ನಾನು ಹೇಳ್ಕೊಂಡು ಬಂದಿರೋದು. ಏನಾದರೂ ಅದರಲ್ಲಿ ಏನಾದರೂ ತಪ್ಪು ಇದ್ದರೆ ಕ್ಷಮೆ ಇರಲಿ ಅಷ್ಟೇ. ಒಂಥರ ಗುಹೆ ಥರ ಇದೆ ನೋಡಿ, ಎಲ್ಗೋಗುತ್ತೆ ಏನೂ ಗೊತ್ತಿಲ್ಲ. ಹೊರಗಡೆಗೆ ದಾರಿ ಅಂತ ಇದೆ. ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಈ ಥರ ಕಾಣಿಸ್ತಾ ಇದೆ ಗುಹೆ ಗುಹೆ. ಹಾಗೆ ನಾನು ಮುಂದೆ ಬಂದಾಗ ಇಲ್ಲೊಂದು ಸ್ಟ್ಯಾಚ್ಯೂ ನೋಡಿದೆ. ಅದು ಏನು ಅಂದರೆ ನೋಡಿ, ರವೀಂದ್ರನಾಥ ಠಾಗೂರ್ ಅವರು. ಇವರು ನಮ್ಮ ರಾಷ್ಟ್ರಗೀತೆಯನ್ನು ಬರೆದಂಥ ವ್ಯಕ್ತಿಗಳು ಇವರು. ಜನಗಣ ಮನ ಅಧಿ ನಾಯಕ ಜಯ ಅಂತ ಬರೆದಂಥ ವ್ಯಕ್ತಿ ಇವರು. ಇವರು ಗೋಪಾಲಕೃಷ್ಣ ಗೋಖಲೆ, ಲಾಲ್ ಬಹದ್ದೂರ್ ಶಾಸ್ತ್ರಿ. ಹಾಗೆ ಬನ್ನಿ ಮುಂದೆ ಹೋಗೋಣ.
ನಮ್ಮ ಶಿವಾಜಿ ಮಹಾರಾಜರು ಮತ್ತು ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿದಂಥ ಮಹಾನ್ ವ್ಯಕ್ತಿ ಇವರು. ಹಾಗೆ ಮಹಾರಾಣಾ ಪ್ರತಾಪ್ ಅವರು, ಇವರು ಯುದ್ಧಗಳಲ್ಲಿ ತುಂಬಾ ಫೇಮಸ್ ಇವರು. ಹಾಗೆ ಜ್ಯೋತಿ ಬಾಪುಲೆ, ರಾಜಾರಾಮ್ ಮೋಹನ್ ರಾಯ್ ಮತ್ತು ದಯಾನಂದ ಸರಸ್ವತಿ, ಇವರನ್ನೆಲ್ಲ ನೋಡಿದಾಗ ನನಗೆ ಏನು ಅನಿಸ್ತಿದೆ ಅಂದರೆ, ನಮ್ಮ ಗುರುಗಳು ನಮಗೆ ಏನು ಪಾಠ ಮಾಡಿದ್ದಾರೆ ಇದ್ರಲ್ಲ, ಆ ಗುರುಗಳೆಲ್ಲ ನೆನಪಾಗ್ತಿದ್ರೆ, ಅವ್ರು ಹೇಳಿರುವಂಥ ವ್ಯಕ್ತಿಗಳ ಹೆಸರು ನಮಗೆ ಇಲ್ಲಿ ಕಣ್ಮುಂದೆ ಬಂದಾಗ ನನಗೆ ಏನು ಅನಿಸ್ತಿದೆ ಅಂದರೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಯಾರೇ ಬಂದರೂ ಕೂಡ ಇದ್ರ ಬಗ್ಗೆ ತಿಳ್ಕೊಂಡಾಗ ಅನಿಸುತ್ತೆ, ನಮ್ಮ ಹಿಂದಿನ ನೆನಪು ಏನಿರುತ್ತೆ, ನಾವು ಸ್ಕೂಲ್ ಓದಿದ್ವಲ್ಲ ಆ ಎಲ್ಲ ನೆನಪುಗಳು ಇಲ್ಲಿ ಬರುತ್ತೆ ನಮಗೆ. ಲಾಲಾ ಲಜಪತ್ ರಾಯ್, ಹಾಗೆ ಬಾಲಗಂಗಾಧರ್ ತಿಲಕ್ ಅವರು, ಬಿಪಿನ್ ಚಂದ್ರಪಾಲ್ ಅವರು, ಇವ್ರ ಮುಖನೆಲ್ಲ ನೋಡಿರ್ಲಿಲ್ಲ ನಾವು, ಬುಕ್ಕಲ್ಲಿ ಒಂಥರ ನೋಡಿದ್ವಿ. ಇದು ನೋಡಿ ನಮ್ಮ ಚಂದ್ರಯಾನ, ಅದರ ಒಂದು ದೃಶ್ಯನ ಇಲ್ಲಿ ಮಾಡಿಟ್ಟಿದ್ದಾರೆ. ಅಂದರೆ ಒಂದು ನೋಡಿ ಇಲ್ಲಿ ಇದೆಲ್ಲ ಇದೆ, ಇದು ಮೇಲೆ ಬಾಹ್ಯಾಕಾಶಕ್ಕೆ ಹೋಗಿರುವಂಥ ಲ್ಯಾಂಡ್ ಆಗಿರುವಂಥ ಒಂದು ಇದನ್ನು ಮಾಡಿದ್ದಾರೆ. ನಾವು ಸ್ವಾತಂತ್ರ್ಯ ಹೋರಾಟಕ್ಕೆ ಮುಖ್ಯವಾಗಿ ನಿಲ್ಕೋಬೇಕು ಅಂದರೆ ನಮ್ಮ ಭಗತ್ ಸಿಂಗ್ ರವರು, ಇವ್ರ ಬಗ್ಗೆ ಹೇಳೋಕ್ಕೆ ಆಗೋದೇ ಇಲ್ಲ. ಯಾಕಂದರೆ ತುಂಬಾ ಟೈಮ್ ಬೇಕು ಇವ್ರ ಬಗ್ಗೆ ಹೇಳಬೇಕು ಅಂದರೆ. ನಮ್ಮ ಭಗತ್ ಸಿಂಗ್ ಅವರ ಬಗ್ಗೆ, ಇವರು ಚಂದ್ರಶೇಖರ ಆಜಾದ್ ಮತ್ತು ಸುಖದೇವ್ ಸಿಂಗ್ ಎಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರೇ ಇವರು. ಅಂದರೆ ಇವ್ರ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ. ಈ ಕಡೆ ನೋಡಿ ಸಂಚಿ ಹೊನ್ನಮ್ಮ ಮತ್ತು ಸಾವಿತ್ರಿಬಾಯಿ ಫುಲೆ, ಸರೋಜಿನಿ ನಾಯ್ಡು. ನಮ್ಮ ಏನು ಮಾಡಿದ್ದೀವಿ ಅಂದರೆ, ನಾವು ಏನು ಓದಿರ್ತೀವಿ ಐದರಿಂದ ಅಂದರೆ 5ನೇ ಕ್ಲಾಸಿಂದ ಪುನಃ ಮತ್ತೆ ನಾವು 10ನೇ ತರಗತಿ ತನಕ ಏನು ಓದಿರ್ತೀವಿ ಎಲ್ಲ ಕೂಡ ಇಲ್ಲೇ ಇದೆ. ಇವಾಗ ಏನು ನಾವು ನೋಡ್ತಾ ಇದ್ದೀವಲ್ಲ ಈ ದೃಶ್ಯ ಅಂದರೆ, ಇಬ್ಬರು ಪೊಲೀಸರಿದ್ದಾರೆ, ಒಬ್ಬರನ್ನ ನೇಣಿಗೆ ಹಾಕ್ತಾ ಇದ್ದಾರೆ, ಹಾಗೆ ಪ್ರಜೆಗಳು ಅದನ್ನು ನೋಡ್ತಾ ಇದ್ದಾರೆ ಸುಮ್ಮನೆ. ಏನಕ್ಕೆ ಈ ದೃಶ್ಯ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಇದು ಈಸೂರು ದುರಂತ ಅಂದರೆ ನಮ್ಮ ಇಂಡಿಯಾದಲ್ಲೇ ಕೂಡ ಪ್ರಪ್ರಥಮ ಬಾರಿಗೆ ನಮಗೆ ಸ್ವತಂತ್ರ ಘೋಷಣೆಯನ್ನು ಮಾಡಿಕೊಂಡ ಒಂದು ಊರು ಅಂದರೆ ಅದು ಈಸೂರು ಅಂತ. ಇಲ್ಲಿ ನೋಡಿ ತುಂಬಾನೇ ಇದೆ ಅದ್ರ ಬಗ್ಗೆ ಬರೆದಿರುವಂಥ ವಿಚಾರ. ಅಂದರೆ ತುಂಬಾನೇ ಇದೆ, ಚೆನ್ನಾಗಿದೆ ಓದಿದ್ರೆ. ಈಸೂರು ದುರಂತ ಅನ್ನೋದು ನಮ್ಮ ಇಂಡಿಯಾಗೆ ಫಸ್ಟು ಅಂದರೆ ಸ್ವತಂತ್ರ ನಮ್ಗೆ ಬೇಕೇ ಬೇಕು ಅಂತ ಘೋಷಿಸಿಕೊಂಡ ಒಂದು ಊರು ಇದು. ಈ ಗುಹೆಗಳನ್ನ ನೋಡ್ತಾ ಇದ್ರೆ ಫಿಲಮ್ಗಳನ್ನ ನೋಡ್ತೀವಲ್ಲ ಆ ಥರ ಇದೆ ಇದು ಗುಹೆ. ಇದೊಂದು ನಮ್ಮ ಸಂಪೂರ್ಣ ಹಳ್ಳಿಯ ಮನೆ ಇದು. ಈ ಮನೆಯ ಮೇಲೆ ಒಂದು ಮಟ್ಟಳೆ ಗರಿ ಹಾಕಿದ್ದಾರೆ. ಈ ಕಡೆ ನೋಡಿದ್ರೆ ನೋಡಿ ಕುಂಬಾರ ಏನು ಮಾಡ್ತಾ ಇದ್ದಾರೆ ಅಂದರೆ ಮಡಕೆನ ಮಾಡ್ತಾ ಇರೋವಂಥ ಒಂದು ದೃಶ್ಯ. ಹಾಗೆ ಅವರ ವೈಫ್ ಥರನೇ ಇವರು ಮನೆಯವರು ಕೆಲಸ ಮಾಡ್ತಾ ಇದ್ದಾರೆ, ಮಡಕೆನ ಅದನ್ನು ತಟ್ತಾ ಇದ್ದಾರೆ, ಅಂದರೆ ಸರಿಯಾದ ರೀತಿಲಿ ಶೇಪ್ ಬರಲಿ ಅಂದ್ಬಿಟ್ಟು ಇವರು ಮಣ್ಣನ್ನು ಕಲಿಸ್ತಾ ಇದ್ದಾರೆ. ನೋಡಿ ಹಳ್ಳಿ ದೃಶ್ಯ ಯಾವ ಥರ ಚೆನ್ನಾಗಿದೆ. ಮಡಕೆಗಳೆಲ್ಲ ತುಂಬಾನೇ ಇದೆ, ದೊಡ್ಡ ದೊಡ್ಡ ಮಡಕೆ ಇದೆ ಇದು ಒಂಥರ.
ಹಾಗೆ ನೋಡಿ, ಈ ಕಡೆ ಬಂದಾಗ ನಾವು ಬಟ್ಟೆ ನೇಯುವಂಥ ಒಂದು ಕುಟುಂಬ ಇದೆ, ಮನೆ ಇದೆ ಇದು. ಇಲ್ಲಿ ನೋಡಿ, ಒಬ್ಬ ಹೆಂಗಸರು ಏನು ಮಾಡ್ತಾ ಇದ್ದಾರೆ, ಬಟ್ಟೆನ ನೂಲನ್ನ ಎಳಿತಾ ಇದ್ದಾರೆ. ಇಲ್ಲೊಬ್ರು ಅದನ್ನ ಬಟ್ಟೆ ಮಾಡೋದಕ್ಕೆ ಈ ಥರ ಒಂದು ಮೆಟೀರಿಯಲ್ನ ಯೂಸ್ ಮಾಡಿ, ಅಂದರೆ ಒಂಥರ ಮಿಷಿನ್ ಥರ ಯೂಸ್ ಮಾಡಿ ಇದನ್ನು ಬಟ್ಟೆ ನೇಯ್ಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಟ್ಟೆಗಳೆಲ್ಲ ಇದೆ. ನೋಡಿದ್ರೆ ಇಲ್ಲಿ ಹಳ್ಳಿ ವಸ್ತುನೇ ಥರ ಇದೆ ನೋಡಿ. ಇಲ್ಲಿ ಮೇಲೆಲ್ಲ ಹಂಚು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಹಾಗೆ ಮುಂದೆ ಬಂದಾಗ ನೋಡಿ, ಇಲ್ಲೊಬ್ಬರು ಆಚಾರ್ಯವರು ಮರೆನ ಕುಟ್ತಾ ಇದ್ದಾರೆ, ಅಂದರೆ ಮರೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೊಬ್ರು ಅದನ್ನು ನೋಡ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಅಜ್ಜಿ ಅದನ್ನು ಕೋಲು ಇಟ್ಕೊಂಡಿದ್ದಾರೆ. ಇದನ್ನು ಹತ್ರಿ ಮಾಡ್ತಾ ಇದ್ದಾರೆ. ಹತ್ರಿ ಅಂದರೆ ಒಂದು ಸಮಕ್ಕೆ ಮಾಡೋಂಥ ವ್ಯಕ್ತಿಗಳು ಇವರು, ಇದನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನಿದೆ ಮೊರೆ ಅಂತ ಹೇಳ್ತೀವಿ ನಮ್ಮ ಈ ಕಡೆ, ಅದನ್ನು ಮಾಡ್ತಿರೋಂಥ ವ್ಯಕ್ತಿ ಇವರು ಇದ್ದಾರೆ. ಇದನ್ನೆಲ್ಲ ನೇಯ್ಗೆ ಮಾಡೋದು, ಅದನ್ನು ಅಂದರೆ ಸಿದ್ಧಪಡಿಸಿ ಬೇರೆಯವ್ರಿಗೆ ಮಾರುವಂಥ ಒಂದು ದೃಶ್ಯಗಳಿವೆ. ಎಲ್ಲ ಕೂಡ ಹಳ್ಳಿ ಥರದ ವಾತಾವರಣ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಯಾವ ಥರ ಇದೆ ಅಂದರೆ, ಒಬ್ಬರು ಬ್ರಾಹ್ಮಣರು ಏನು ಮಾಡ್ತಾ ಇದ್ದಾರೆ ಅಂದರೆ ಶಾಸ್ತ್ರನ ಒಬ್ಬ ಮಹಿಳೆಗೆ ಹೇಳ್ತಿರುವಂಥ ಒಂದು ದೃಶ್ಯ ಇದು. ಇಲ್ಲಿ ಅಂದರೆ ಬ್ರಾಹ್ಮಣರ ಹೆಂಡತಿ ಅವರು ಕೂತ್ಕೊಂಡಿದ್ದಾರೆ. ನೋಡಿ ಯಾವ ಥರ ದೃಶ್ಯ, ಇವಾಗಲೂ ಕೂಡ ಈ ಥರ ನಡೀತಾ ಇದೆ ಇದು, ಬಟ್ ಪ್ರೆಸೆಂಟು ಕೂಡ ಇದೆ ಇದು. ನನಗೆ ಬೇರೆ ಕಡೆ ಎಲ್ಲೂ ಕೂಡ ನಾನು ನೋಡಿಲ್ಲ ಈ ಥರ ಇದೆ ಅಂತ. ಇಲ್ಲಿ ಒಬ್ರು ನೋಡಿ, ಇಲ್ಲಿ ಕೊಬ್ಬರಿ ಎಣ್ಣೆ ತೆಗಿತಿರುವಂಥ ಒಂದು ದೃಶ್ಯ ಇದು. ಒಬ್ಬರು ಅವರ ಯಜಮಾನರು ಕೂಡ ಕಷ್ಟಪಟ್ಕೊಂಡು ಈ ಥರ ಹಸುನೆಲ್ಲ ಇದು ಮಾಡ್ತಿದ್ದಾರೆ. ಅವರ ಹೆಂಡತಿ ಅದನ್ನು ಹಸುನೆಲ್ಲ ತಿರುಗಾಡಿಸಿ ಅದನ್ನು ಕೊಬ್ಬರಿನ ಎಣ್ಣೆ ತೆಗೆಯುವಂಥ ದೃಶ್ಯ ಇದು. ಹಾಗೆ ಇನ್ನೊಬ್ರು ಏನು ಮಾಡ್ತಾರೆ ಅಂದರೆ ಕಡಲೆಕಾಯಿ ಎಣ್ಣೆ ತೆಗೆಯೋದಕ್ಕೆ ಗಾಣ ಅಂತ ಹೇಳ್ತಾರೆ ಇದನ್ನು. ಅದಕ್ಕೆ ಇವರು ಕಡಲೆಕಾಯಿನ ಇದು ಮಾಡ್ತಿದ್ದಾರೆ, ಅಂದರೆ ಶೇಂಗಾ ಬೀಜ ಅದು. ಇಲ್ಲೊಬ್ರು ನೋಡಿ, ಗುರು ಹಿರಿಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಬ್ರಿಗೆ ಎಲ್ಲರೂ ಕೂಡ ಇಲ್ಲಿ ಶಿಷ್ಯಂದಿರು ಇದ್ದಾರೆ, ಅವ್ರಿಗೆಲ್ಲರೂ ಕೂಡ ಪಾಠ ಪ್ರವಚನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಕಲಿತಿರುವಂಥ ಒಂದು ದೃಶ್ಯ. ಆ ಕಡೆ ನೋಡಿದಾಗ ಅವರು ಅಂದರೆ ಅದು ಶಾಸ್ತ್ರ ಹೇಳುವಂಥ ದೃಶ್ಯ. ಈ ಕಡೆ ಬಂದಾಗ ನೋಡಿ ಪ್ರವಚನ ಮಾಡ್ತಿರುವಂಥ ಒಂದು ದೃಶ್ಯ ಇದೆ ಇದು. ಇಲ್ಲೊಂದು ನೋಡಿ ಕುಲುಮೆ ಮಾಡ್ತಿರುವಂಥ ಒಂದು ದೃಶ್ಯನೂ ಇದೆ ಇಲ್ಲಿ. ಅಂದರೆ ಒಬ್ಬರು ಕುಲುಮೆ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಅದನ್ನು ಬಡಿತಾ ಇದ್ದಾರೆ. ಇಲ್ಲೊಬ್ರು ಆ ಕುಲುಮೆನ ಅಂದರೆ ಬೆಂಕಿ ಕಾಯೋದಕ್ಕೆ ಈ ಥರ ಎಳೆಯುವಂಥ ಒಂದು ದೃಶ್ಯ ಇದೆ. ಈ ಕಡೆ ನೋಡಿ, ಇಲ್ಲಿದ್ದಾರಲ್ಲ, ಈ ಥರ ಹಿಂಗೆ ಎಳೆಯುವಂಥ ಒಂದು ದೃಶ್ಯ ಇದು. ಅವರ ಮಗಳು ಮತ್ತು ಯಾರೋ ಇವರು ಅದನ್ನು ಬಟ್ಟೆ ಒಂಥರ ಒಗೆಯುವಂಥ ಒಂದು ದೃಶ್ಯ ಇದೆ. ಅಂದರೆ ಆ ಕಾಲದ ಹಳ್ಳಿಯಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಈ ಥರ ಒಂದು ತಕ್ಕಡಿಯಲ್ಲಿ ಕೂಡ ವ್ಯಾಪಾರ ಮಾಡ್ತಾಯಿದ್ರು. ಅಂದರೆ ಅಡುಗೆ ಸಾಮಾನುಗಳು ಏನೇ ಉಪ್ಪಾಗಲಿ ಖಾರದ ಪುಡಿ ಆಗಲಿ ಏನೋ ಒಂದು ಮಾಡ್ತಾ ಇದ್ದಾಗ ಬಂದಾಗ ಕಸ್ಟಮರ್ಗಳಂತ ಇವಾಗಿನ ಏನಂತೀವಿ ಗ್ರಾಹಕರು ಅಂತೀವಲ್ಲ, ಅವರು ಬಂದು ಅಂಗಡಿಯವ್ರ ಹತ್ರ ತಗೊಳ್ತಾ ಇದ್ದಾರೆ. ಇಲ್ಲೊಬ್ರು ಬಂದು ಮೇಧಾವಿಯವರು ಇದನ್ನ ನೋಡ್ತಾ ಇದ್ದಾರೆ.
ಇಲ್ಲಿ ಒಬ್ರು ಅಮ್ಮ ಅಂದ್ರೆ ದೇವರ ಪೂಜೆಗಳು ಏನಿದೆ, ಅರಿಶಿನ ಕುಂಕುಮ ಏನಿದೆ ಅಂದ್ರೆ ದೇವರ ಪೂಜೆಗಳಿಗೆ ಏನು ಇಟ್ಟಿರ್ತಾರೆ, ಕಾಯಿ ಎಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಮಾತಿರುವಂಥ ಒಂದು ದೃಶ್ಯ ಇದು. ನಾವು ಇವಾಗಂತೂ ಎಲ್ಲಂದ್ರಲ್ಲಿ ಕೂತ್ಕೊಳ್ತೀವಿ, ಆದ್ರೆ ಹಳೆ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಹಳ್ಳಿ ಜನಗಳು ಅಂದ್ರೆ ನೋಡಿ ಇದು ಪಡಸಾಲೆ ಅಂದ್ಬಿಟ್ಟು ಅಂದ್ರೆ ಊರಿನ ಒಂದು ಅರಳಿ ಕಟ್ಟೆ ಒಂದು ಮರ ಇರುತ್ತಲ್ಲ, ಅದರ ಭಾಗದಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ರು, ಮಾತಾಡ್ತಾ ಇದ್ರು. ಎಲ್ಲರೂ ಕೂಡ ಒಬ್ರು ಮಾತನ್ನ ಕೇಳ್ತಾ ಇದ್ರು. ನೋಡಿ ಅಲ್ಲೊಬ್ರು ಮುಸ್ಲಿಂ ವ್ಯಕ್ತಿ ಗೌಡ್ರ ಜೊತೆ ಅಲ್ಲಿ ಗಟ್ಟೆ ಮನೆ ಆಡ್ತಾ ಇದ್ದಾರೆ, ಇನ್ನೊಬ್ರು ಅದನ್ನ ನೋಡ್ತಾ ಇರುವಂತ ದೃಶ್ಯ. ಅಂದ್ರೆ ಇದು ಪಡಸಾಲೆ ಪಾಯಿಂಟ್ ಅಂತ ಹೇಳ್ತೀವಿ, ಸುಮ್ಮನೆ ವಿಶ್ರಾಂತಿ ತಗೊಳ್ಳೋದಕ್ಕೆ ಈ ತರ ಇದೆ. ಇವಾಗಲೂ ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ಇದೇ ತರ ಇದೆ, ನಮ್ಮ ಹಳ್ಳಿಲೂ ಕೂಡ ಇದೇ ತರ ಇದೆ. ಹಾಗೆ ನೋಡಿ ಇಲ್ಲಿ ದೇವರ ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ. ಇಲ್ಲೆಲ್ಲ ಮಕ್ಕಳು ನೋಡಿ, ಅಲ್ಲೆಲ್ಲ ಯಜಮಾನ್ರುಗಳೆಲ್ಲ ಕೂತಿದ್ದಾರೆ. ಇಲ್ಲಿ ಸುಮ್ಮನೆ ಈ ತರ ಹಿಡ್ಕೊಂಡು ಆಟ ಆಡೋ ಅಂತ ಒಂದು ದೃಶ್ಯ ಇದು. ಇದು ನಮ್ಮ ಭಾರತಾಂಬೆಯ ಒಂದು ದೇವಿಯ ಒಂದು ವಿಗ್ರಹ ಇದು. ಹಾಗೆ ಬನ್ನಿ ಕೋಟೆ ಒಳಗಡೆ ಯಾವ ಥರ ಇದೆ. ಇಲ್ಲೇನು ಖಾಲಿ ಇಟ್ಟಿದ್ದಾರೆ, ಇಲ್ಲೇನು ಮಾಡಿಲ್ಲ. ಇಲ್ಲಿ ದೇಶಕ್ಕೋಸ್ಕರ ಹೋರಾಡಿರುವಂಥ ಒಬ್ಬ ಪೊಲೀಸ್ ಹುತಾತ್ಮ ಇದ್ದಾರೆ, ಮಂಗಲ್ ಪಾಂಡೆ ಅವರು ಇದ್ದಾರೆ. ಮತ್ತೆ ಪ್ರಸಿದ್ಧ ಬುಡಕಟ್ಟು ಜನಾಂಗದ ಹೋರಾಟಗಾರ ಬಿರ್ಸಾ ಮುಂಡಾ, ಅಂದ್ರೆ ನಮಗೆ ಇವ್ರ ಬಗ್ಗೆ ಗೊತ್ತಿಲ್ಲ. ಇವರು ನೋಡಿ ನಮ್ಮ ಅಶೋಕ ಚಕ್ರವರ್ತಿ ಅವರು, ಇವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಇದೇನು ಅಂದ್ರೆ ಮಂಗಳೂರು ಸಮಾಚಾರ, ಅಂದ್ರೆ ನಮ್ಮ ಕನ್ನಡದ ಮೊಟ್ಟ ಮೊದಲ ಮುದ್ರಿತವಾದಂಥ ಒಂದು ಕನ್ನಡ ಸಮಾಚಾರದ ಒಂದು ಪತ್ರಿಕೆ, ಅದನ್ನ ಇಲ್ಲಿ ಒಂದು ವಿನ್ಯಾಸಗೊಳಿಸಿದ್ದಾರೆ ಇಲ್ಲಿ. ಇದು ನೋಡಿ ಇಲ್ಲಿ ಕೊರವಂಜಿಯವರು ಕೊರವಂಜಿ ಕೊರವಂಜಿ ಅಂತ ಹೇಳ್ತಾರಲ್ಲ, ಅಂದ್ರೆ ಕಣಿ ಹೇಳ್ತೀನಿ ಕಣಿ ಹೇಳ್ತೀನಿ ಅಂತ ಬರ್ತಾರಲ್ಲ, ಅವ್ರಿಗೆ ಇದೊಂದು ದೃಶ್ಯ. ಇವರು ಹೇಳ್ತಾ ಇದ್ದಾರೆ, ಇದು ಕೇಳೋದಕ್ಕೆ ಬಂದಿರುವಂಥ ವ್ಯಕ್ತಿಗಳು ಇವರು. ಉತ್ತರ ಕರ್ನಾಟಕದಲ್ಲಿ ಇರುವಂಥ ಒಂದು ಸಾಂಪ್ರದಾಯಿಕವಂತೆ ಇದು. ನಾವು ನೋಡಿಲ್ಲ, ಯಾಕಂದ್ರೆ ಅಲ್ಲಿ ಅಂದ್ರೆ ಡೊಳ್ಳು ಕುಣಿತ ಅದು ಏನೇನೋ ಮಾಡ್ತಾರಂತೆ, ಅದನ್ನ ಅಲ್ಲಿ ಬರೆದಿದ್ದಾರೆ. ನಮ್ಮ ಈ ಭಾಗದಲ್ಲಿ ಆ ಥರ ಇಲ್ಲ, ನಮ್ಮದು ದಕ್ಷಿಣ ಕರ್ನಾಟಕ ಆಗಿರೋದ್ರಿಂದ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂದ್ರೆ ಉತ್ತರ ಕರ್ನಾಟಕದವ್ರ ಬಗ್ಗೆ ಅಲ್ಲಿ ಮಾಡಿರೋದು ಅದನ್ನ ನೋಡಿ. ಇಲ್ಲಿ ಶಿಲ್ಪಕಾರರು ಏನು ಮಾಡಿದ್ರೆ ಶಿಲ್ಪಿಯನ್ನು ಕೆತ್ತನೆ ಮಾಡ್ತಾ ಇರುವಂಥ ಒಂದು ದೃಶ್ಯ ಇದು ಮನೆ ಮುಂದೆಗಡೆ. ಈ ಕಡೆ ಒಬ್ಬ ಗಂಡ ಹೆಂಡತಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ ಕಲ್ಲು ಒಡೆಯುವಂಥ ಒಂದು ದೃಶ್ಯ ಇದೆ. ಹಾಗೆ ಅಡುಗೆ ಮನೆಯಲ್ಲಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಅಡುಗೆ ಮಾಡ್ತಾ ಇರೋದು, ಒಬ್ಬರು ಊಟ ಮಾಡ್ತಾ ಇರೋದು, ಹಾಗೆ ಒನಕೆಲಿ ಮತ್ತೆ ಭತ್ತನ ಕುಡ್ತಿರೋಂಥ ದೃಶ್ಯ. ಇಲ್ಲಿ ಮಗುನ ಆಟ ಆಡಿಸ್ತಿರುವಂಥ ಒಂದು ದೃಶ್ಯ ಇದೆ. ಈ ಕಡೆ ಇಲ್ಲಿ ಸಂಗೀತ ಪಾಠಶಾಲೆ ನಡೀತಿರುವಂಥ ದೃಶ್ಯ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ ಮಿಠಾಯಿ ಅಂಗಡಿ, ಮೈಸೂರು ಪಾಕ್ ಇದೆ. ಇಲ್ಲಿ ಮಿಠಾಯಿ ಅಂಗಡಿನ ಇಟ್ಕೊಂಡು ಇಲ್ಲಿ ವ್ಯಾಪಾರ ಮಾಡ್ತಿರುವಂಥ ಒಂದು ದೃಶ್ಯ. ಇಲ್ಲಿ ಪಂಡಿತರು ಒಬ್ಬರಿಗೆ ಚಿಕಿತ್ಸೆ ನೀಡ್ತಿರುವಂಥ ಒಂದು ದೃಶ್ಯ ಇದೆ. ಹಾಗೆ ನೋಡಿ ಇಲ್ಲಿ ನೂಲುಗಳನ್ನ ಎಳಿತಿರುವಂಥ ದೃಶ್ಯ ಇದು, ರೇಷ್ಮೆ ನೂಲು. ಹಾಗೆ ನೋಡಿ ಇದು ಸುಣ್ಣನ ಬೇಯಿಸ್ತಿರುವಂಥ ಒಂದು ದೃಶ್ಯ.
ಇಲ್ಲಿ ಬಳೆಗಳನ್ನು ವ್ಯಾಪಾರ ಮಾಡ್ತಾ ಮತ್ತೆ ಒಬ್ಬ ಮಹಿಳೆಗೆ ತೊಡಿಸಿರುವಂಥ ಒಂದು ದೃಶ್ಯ ಇದೆ. ಇಲ್ಲಿ ನೋಡಿ ಒಂದು ಆಟ ಆಡ್ತಾ ಇದ್ದಾರೆ, ಅಂದರೆ ಯಜಮಾನರುಗಳು ಇಲ್ಲಿ. ಹಾಗೆ ನೋಡಿ ಮುಂದೆ ಬಂದರೆ ಗೌಡ್ರ ಮನೆ ಮುಂದೆ ಅಂದರೆ ಪಡ್ಸಲೆ ಅಂದರೆ ಸಂಗಡಿಗರು ಅಂದರೆ ಸಾಲ ಕೇಳೋ ರೀತಿ ಆ ಥರ ಬಂದು ನಿಂತಿರೋದು ಆ ಥರ ಇದೆ. ಒಂದು ನಾಯಿನೂ ಕೂಡ ಇಟ್ಕೊಂಡಿದ್ದಾರೆ ಗೌಡ್ರು. ಹಾಗೆ ಇಲ್ಲೊಬ್ಬ ತಾಯಿಯವರು ನೋಡಿ ಹಾಲು ಕರೀತಿರುವಂಥ ದೃಶ್ಯ. ಇನ್ನೊಬ್ಬರು ಅಂದರೆ ಮಕ್ಕಳಿಗೆ ತಲೆ ಬಾಚ್ತಿರುವಂಥ ಒಂದು ದೃಶ್ಯ ಇದೆ. ಮುಂದೆ ಇಲ್ಲಿ ಅಂದರೆ ಇದು ಯಾವ ಕಲ್ಲು ಅಂತಾರೆ, ರಾಗಿ ಕಲ್ಲು ಅಂತಾರೆ ಇದನ್ನು. ಇಲ್ಲಿ ಒಬ್ಬರು ಹೂವನ್ನ ಎಣಿತಿರುವಂಥ ಒಂದು ಇದು, ಅಂದರೆ ಹೂವನ್ನ ಪೋಣಿಸ್ತಾ ಇರುವಂಥ ಇದು. ಅಂಡೆಗಳು ಏನೇನಿದೆ ಪಾತ್ರೆಗಳನ್ನೆಲ್ಲ ಕೂಡ ಬೇರೆಯವ್ರು ಏನಂದರೆ ಸ್ವಲ್ಪ ಮನೆಗೆ ವ್ಯವಸ್ಥೆ ಸರಿ ಇಲ್ಲ ಅಂದವ್ರು ಏನು ಮಾಡ್ತಾರೆ ಅಂದರೆ ಆ ಕಾಲದಲ್ಲಿ ಆ ಪಾತ್ರೆಗಳನ್ನೆಲ್ಲ ತಂದು ಒಬ್ರಿಗೆ ಯಜಮಾನರಿಗೆ ಮಾರ್ತಾಯಿದ್ರು. ಆ ದೃಶ್ಯನ ಇಲ್ಲಿ ಮಾಡಿದ್ದಾರೆ. ಹಾಗೆ ಇಲ್ಲೊಬ್ರು ನೋಡಿ ಅಕ್ಕ ಸಾಲಿಗರು, ಚಿನ್ನ ಮತ್ತು ಒಡವೆ ಮಾಡುವಂಥ ವ್ಯಕ್ತಿ ಚಿನ್ನ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ತಾಯಿ ಮಗುಗೆ ಹಾಲನ್ನ ಉಣಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ಕಟಿಂಗ್ ಶಾಪ್ ಇದು, ಕಟಿಂಗ್ ಮಾಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿಗೆ. ಇವರು ವೆಯ್ಟಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ. ಇನ್ನೊಬ್ರು ಭಂಗಿ ಹೊಡಿತಾ ಇದ್ದಾರೆ ಅಲ್ಲಿ. ಇಲ್ಲಿ ಅಂದರೆ ಚಪ್ಪಲಿ ಹೊಲಿಯುವಂಥ ವ್ಯಕ್ತಿ ಇವರು, ರೆಡಿ ಮಾಡಿಕೊಡುವಂಥ ವ್ಯಕ್ತಿ ನೋಡಿ ಇಲ್ಲಿದ್ದಾರೆ. ಅವರ ಹೆಂಡತಿ ಕೂಡ ಅವ್ರಿಗೆ ಹೆಲ್ಪ್ ಮಾಡೋಂಥ ಒಂದು ದೃಶ್ಯ. ಇವರು ತಗೊಳ್ಳುವಂಥ ವ್ಯಕ್ತಿ, ಇವರು ವ್ಯಾಪಾರ ಮಾಡ್ತಿರುವಂಥ ಒಬ್ಬ ಮಹಿಳೆ. ಅಂದರೆ ಬಟ್ಟೆನ ಇಸ್ತ್ರಿ ಮಾಡುವಂಥ ಒಂದು ದೃಶ್ಯ ಇದು. ಅವರು ಬಟ್ಟೆನ ಇಸ್ತ್ರಿ ಮಾಡೋಕೆ ತಗೊಂಡು ಬಂದಿದ್ದಾರೆ, ಇವರು ಮಾಡಿಕೊಡ್ತಾ ಇದ್ದಾರೆ. ನೋಡಿ ಬಟ್ಟೆಗಳೆಲ್ಲ ಇದೆ ಇಲ್ಲಿ. ಏನು ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಕುರಿ ಮೇಕೆಗಳನ್ನೆಲ್ಲ ಮೇಯಿಸ್ತಿರುವಂಥ ಒಂದು ದೃಶ್ಯ. ಇದು ಕುರುಬರ ಮನೆ ಅಂದರೆ ನೋಡಿ ಇಲ್ಲೇ ಇದೆ. ಕಂಬಳಿಯನ್ನು ಹೊಲಿತಿರುವಂಥ ಒಂದು ದೃಶ್ಯ ಅನಿಸುತ್ತೆ ಇದು. ಕುರಿಗಳೆಲ್ಲ ಇದೆ ನೋಡಿ. ಇಲ್ಲೊಂದು ದೃಶ್ಯ ಇದೆ. ಅಂದರೆ ಇಲ್ಲಿ ಪಟ್ಟಾಕೋದು ಅಂತ ಹೇಳ್ತೀವಿ ನಾವು ಈ ಕಡೆ. ಅಂದರೆ ಕೈ ಕಾಲು ಯಾರಿಗೆ ಮುರಿದೋಗಿರುತ್ತೆ ಅವ್ರಿಗೆ ಕೈ ಕಾಲನ್ನ ರೆಡಿ ಮಾಡ್ಕೊಡುವಂಥ ವ್ಯಕ್ತಿ ಅವರು. ಒಬ್ಬರಿಗೆ ಕೈ ಮುರಿದೋಗ್ಬಿಟ್ಟಿದೆ, ಇವ್ರಿಗೆ ಮಸಾಜ್ ಮಾಡ್ತಾ ಇದ್ದಾರೆ ಇಲ್ಲೊಬ್ಬರ ವ್ಯಕ್ತಿ. ನಮ್ಮ ಮಹಾರಾಜರ ದೃಶ್ಯಗಳಿವೆ. ಎಲ್ಲ ಮಹಾರಾಜರ ಒಂದು ಚಿತ್ರವನ್ನು ಇಲ್ಲಿ ಮಾಡಿಟ್ಟಿದ್ದಾರೆ.
ಇಲ್ಲಿ ಜ್ಯೋತಿರ್ಲಿಂಗಗಳು ಕೂಡ ಇದೆ ನೋಡಿ, ಈ ಥರ ಮಾಡಿಟ್ಟಿದ್ದಾರೆ. ಇಲ್ಲಿ ಉತ್ತರಾಖಂಡದ ಜ್ಯೋತಿರ್ಲಿಂಗ ಇದು ಫಿಲಮ್ಗಳೆಲ್ಲ ನೋಡಿರ್ತೀವಿ ನಾವು ಈ ದೇವಸ್ಥಾನಗಳನ್ನೆಲ್ಲ. ನೋಡಿ ಈ ಥರ ಇದೆ ಅಂತ ಅಲ್ಲಿರುವಂಥ ಯಾವ ಥರ ಇದೆ ಅದೇ ಥರ ಮಾಡಿಟ್ಟಿದ್ದಾರೆ ಇಲ್ಲಿ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಆಂಧ್ರ ಪ್ರದೇಶ ಇದು. ಇದು ಕಾಶಿ ವಿಶ್ವನಾಥ ದೇವರ ಒಂದು ಉತ್ತರ ಪ್ರದೇಶ ಅವರದ್ದು ಇದು. ಅಲ್ಲಿ ಏನಿದೆ ಯಥಾವತ್ತು ಏನಿದೆ ಅದನ್ನು ತಂದು ಇಲ್ಲಿ ಈ ಥರ ಮಾಡಿದ್ದಾರೆ. ರಾಮೇಶ್ವರಂ ಜ್ಯೋತಿರ್ಲಿಂಗ ತಮಿಳುನಾಡು. ಅಲ್ಲಿಗೆ ಹೋದಂಗೆ ಕಾಣಿಸುತ್ತೆ ಇಲ್ಲಿ. ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್. ಇದು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ್. ಎಲ್ಲ ಲಿಂಗಗಳನ್ನು ಕೂಡ ನಾವು ಇಲ್ಲೇ ನೋಡ್ಬೋದು ಒಂದೇ ಕಡೆಯಲ್ಲಿ. ಇದೊಂದು ಜರಿ ಥರ ಮಾಡಿದ್ದಾರೆ. ಕಾವೇರಿ ನದಿ ಇದು. ಕಾವೇರಿ ನದಿಯ ಒಂದು ರೂಪನೇ ಇಲ್ಲಿ ಬಿಡಿಸಿದ್ದಾರೆ. ಇಲ್ಲಿ ಮಹಾರಾಜರುಗಳು ಇವರು. ಇದು ಒಂದು ಗಂಗಾದೇವಿಯ ಒಂದು ನದಿ ಇದು. ಭಾರತದ ಬೃಹತ್ ಅಷ್ಟೇ ಪವಿತ್ರವಾಗಿರುವ ನದಿ ಗಂಗಾ ನದಿ ಇದು. ನನಗೆ ಇನ್ನೊಂದು ಸಪೋರ್ಟ್ ಮಾಡ್ತಿರೋ ಹುಡುಗ ಬಂದು ನಮ್ಮ ಅಕ್ಕನ ಮಗ. ಇವನು ಇಲ್ಲದೇ ಇದ್ದರೆ ನನಗೆ ಅದನ್ನೆಲ್ಲ ತೋರ್ಸೋಕ್ಕಾಗ್ತಾ ಇರಲಿಲ್ಲ. ಅಂದರೆ ನಮ್ಮ ಮುಖ ಸಹಿತ ನಾವು ತೋರ್ಸೋಕ್ಕಾಗಲ್ಲ. ಅಂದರೆ ನಾನೇ ವೀಡಿಯೋ ಮಾಡ್ಕೊಂಡು ಹೋಗ್ಬೋದು, ಆದರೆ ಇವನಿಂದ ನಾನು ಕೂಡ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೋಸ್ಕರ ಇವನು ಕರ್ಕೊಂಡು ಬಂದೆ. ಇವನಿಂದನೇ ಈ ವಿಡಿಯೋ ಮಾಡ್ತಾ ಇರೋದು. ಏನಾದರೂ ಚೆನ್ನಾಗಿದ್ರೆ ಇವನಿಗೆ ಆ ಕ್ರೆಡಿಟ್ ಎಲ್ಲ ಹೋಗೋದು. ಫೈನಲಿ ನಾವು ಎಲ್ಲ ಕಡೆ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಅದ್ಭುತವಾಗಿತ್ತು. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕಂದರೆ ನಾವು ಹಳ್ಳಿ ನೆನಪುಗಳಿಗೆ ಹೊಟ್ಟೋಗ್ಬಿಟ್ವಿ. ಆ ಥರ ಒಳಗಡೆ ಎಲ್ಲ ಎಕ್ಸಿಬಿಷನ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ನೀವು ಕೂಡ ಬಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ವಿಡಿಯೋಗಳಲ್ಲಿ ನೋಡೋಕ್ಕಿಂತ ಇಲ್ಲಿ ಕಣ್ಣಾರೆ ನೋಡಿದಾಗ ಇನ್ನೂ ಕೂಡ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ. 50 ರೂಪಾಯಿಗೆ ಏನು ಕೂಡ ಲಾಸ್ ಇಲ್ಲ, ತುಂಬಾ ಚೆನ್ನಾಗಿದೆ. ಬಂದು ನೀವು ಕೂಡ ನೋಡಿ. ಇವಾಗ ಊಟ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಪ್ರಸಾದ ಸ್ವೀಕರಿಸೋದಕ್ಕೆ. ಇವಾಗ ಖಾಲಿ ಆಗಿಬಿಟ್ಟಿದೆ ಏನೋ ಗೊತ್ತಿಲ್ಲ. ಇವಾಗ ಬಂದು ಟೈಮ್ ಬಂದು 3:45 ಆಗಿಬಿಟ್ಟಿದೆ. ನೋಡೋಣ, ಸಿಗುತ್ತೆ ಅನಿಸುತ್ತೆ. ನೋಡಿ, ಸ್ವಲ್ಪ ಕಡಿಮೆ ಜನ ಇದ್ದಾರೆ ಅಷ್ಟೇ. ಊಟ ಇದೆ. ಊಟದ ಹಾಲು ತುಂಬಾ ದೊಡ್ಡದಾಗಿದೆ ಇಲ್ಲಿ. ತಟ್ಟೆ ತರೋದನ್ನ ಮರ್ತ್ಬಿಟ್ಟಿದ್ವಿ. ನಮ್ಮ ಹುಡುಗನ ಕಳಿಸ್ತಾ ಇದ್ದೀನಿ ತಟ್ಟೆ ತರೋದಕ್ಕೆ. ಎಲ್ಲರೂ ಬರ್ತಾ ಇದ್ದಾರೆ, ಆದರೆ ನಮ್ಮ ಹುಡುಗ ಇನ್ನೂ ಬರ್ತಾ ಇಲ್ಲ. ಎಲ್ಲೋಗಿದ್ದಾನೆ ಏನೋ ಗೊತ್ತಿಲ್ಲ. ತಟ್ಟೆ ತಗೊಂಡು ಬಾ ಅಂದರೆ ಇಷ್ಟೊಂದು ಲೇಟ್ ಮಾಡ್ದ. ಹೋಗಿ ಇವಾಗ ಒಂದು 5 ನಿಮಿಷ ಆಗಿದೆ, ಇನ್ನೂ ಕೂಡ ಬಂದಿಲ್ಲ. ನಮಗಿನ್ನ ಹಿಂದೆ ಬಂದವರೆಲ್ಲ ಊಟ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಇವಾಗ.
ತಗೊಂಡು ಬರ್ತಾ ಇದ್ದಾನೆ. ತಟ್ಟೆ ಸಿಕ್ತು, ಊಟ ಮಾಡಕ್ಕೆ ಹೋಗ್ತಾ ಇದೀವಿ. ನಮ್ಮ ಹುಡುಗ ವಿಡಿಯೋ ಮಾಡಿ ಮಾಡಿ ತುಂಬಾನೇ ಸುಸ್ತಾಗ್ಬಿಟ್ಟವನೆ. ಸುಸ್ತು ಸುಸ್ತು ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ ಮೊಬೈಲ್ ಅಂತಿದ್ದ. ಪಾಪ ಅವನು ಎನರ್ಜಿಗೆ ಇಟ್ಕೊಂಡಿದ್ದಾನೆ, ಅದಕ್ಕೆ ತುಂಬಾನೇ ಖುಷಿ ಪಡಬೇಕು ನಾನು. ಹೊಟ್ಟೆ ಹಸಿತಿದೀಯಾ? ಹಾಂ, ಚೆನ್ನಾಗಿ ಊಟ ಮಾಡು, ಪ್ರಸಾದ ಊಟ ಮಾಡು, ಸ್ಟ್ರೆಂತ್ ಐತಿಯಾ. ಫಸ್ಟು ಪಾಯಸ ಹಾಕ್ತಾ ಇದ್ದಾರೆ. ಬೂಂದಿ ಕೂಡ ಸೌಲಭ್ಯ ಇದೆ ಇಲ್ಲಿ. ಇವಾಗ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿದೆ. ಇವಾಗ ಊಟ ಎಲ್ಲ ಮಾಡಿ ಆಯಿತು. ಊಟ ತುಂಬಾ ಚೆನ್ನಾಗಿತ್ತು. ಅಂದರೆ ಪಾಯಸ ಮತ್ತು ಬೂಂದಿ, ಆ ರಸಮು, ಮಜ್ಜಿಗೆ ಮತ್ತು ಸಾಂಬಾರು ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು. ಈ ಸ್ಟ್ಯಾಚ್ಯೂ ಕೆಳಗಡೆ ನೋಡಿ, ಬಂಡೆ ಬಂಡೆ ಥರ ಇಲ್ಲಿ ಸಿಂಹ ಮತ್ತು ಕರಿಚಿರತೆ, ಜಿಂಕೆ ಎಲ್ಲ ಕೂಡ ಇದೆ. ಇವಾಗ ಸ್ಟ್ಯಾಚ್ಯೂ ಮುಂದೆ ಹೋಗ್ತಾ ಇದ್ದೀವಿ. ಆ ದೇವಿ ಹಿಂದೆ ಸಿಂಹ ಇತ್ತು, ಇವಾಗ ಇಲ್ಲ. ನಾನು ಅದನ್ನೇ ಏನೋ ಒಂದು ಮಿಸ್ ಆಗಿದೆ ಅಲ್ಲ ಅಂದ್ಕೊಂಡೆ, ಬಟ್ಟು ಸಿಂಹ ಇಲ್ಲ. ಎಲ್ಲೋ ಅದು ಫೈಬರ್ ಇತ್ತಲ್ಲ, ಅದಕ್ಕೋಸ್ಕರ ತೆಗೆದಾಕ್ಬಿಟ್ಟಿದ್ದಾರೆ ಅನಿಸುತ್ತೆ, ಹಾಳಾಗ್ಬಿಟ್ಟಿದೆ ಅನಿಸ್ಬಿಟ್ಟು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಸ್ಟ್ಯಾಚ್ಯೂ. ಇದನ್ನ ನೋಡಿದ್ರೆ ಮೈ ಜುಮ್ ಅನ್ನುತ್ತೆ ನಿಜವಾಗ್ಲೂ ಕೂಡ. ಆ ದೇವಿನ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ಜನ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಸ್ವಲ್ಪ ಇವತ್ತು ತುಂಬಾ ಕಡಿಮೆ ಇದ್ದಾರೆ. ತೇರು ಬರೋದು ಎಷ್ಟು ಗಂಟೆಗೆ?
5:30.
5:30ಗಾ? ದಿನ ಇರುತ್ತಾ ಅದು?
ಲೈಟ ತೇರು.
ಹಾಂ, ಇದಾ ಇಲ್ಲಿ ನಿಲ್ಸೋರಲ್ಲ ಇದಾ? ನೋಡಿ ಈ ಕಡೆ ಒಂದು ತೇರು ಒಂಥರ ಇದಾಗಿದೆಯಲ್ಲ, ಟಾರ್ಪಲ್ ಹಾಕಿದಾರ ಅದು. ಭೀಮ್ ನಮಾಸೆ ಯಾವಾಗಲೇ ಅಮಾಸೆಗಳಿಗೆ ಮಾತ್ರ. ಹಾಂ, ದಸರಾ. ಇನ್ನೊಂದು ತೇರು ಯಾವುದಿದೆ?
ಸಾಯಂಕಾಲ 5:30ಗೆ.
5:30ಗಾ? ಇಲ್ಲಿ ಸಿಂಹ ಐತಲ್ವ ಒಂದು ಹಿಂದೆ?
ರೆಡಿ ಮಾಡಿಸ್ತವ್ರೆ.
ಹೌದಾ? ಅದಕ್ಕೆ ಎಲ್ಲೇ ಇಲ್ವಲ್ಲ ಅನ್ಕೊಂಡೆ, ಅದಕ್ಕೆ.
ರೆಡಿ ಮಾಡಿಸ್ತವ್ರೆ ಎಲ್ಲ.
ಹಾಂ
ಗಂಡನ ಕೂತ್ಬಿಟ್ಟು ಅವ್ನು ತೋರಿಸ್ಬಿಟ್ರೆ ಇನ್ನೇನು ಮತ್ತೆ ಎಲ್ಲ ಕೊಡ್ತಾರಲ್ಲ.
ಹಾಂ ಹಾಂ, ನೋಡಿ ಸಿಂಹ ಇತ್ತು, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ತೆಗ್ದಾಕಿದ್ದಾರೆ. ಇವಾಗ ಹೊಸದ್ ಮಾಡಿಸ್ತಿದಾರಂತೆ.
ಲೇಬರ್ ಇತ್ತು, ಹೊಡೆದೋಗಿತ್ತು.
ಹಾಂ
ಚೇಂಜ್ ಮಾಡಿಸ್ಬಿಟ್ಟು ಇದು ಮಾಡಿಸ್ತವ್ರೆ.
ಹಾಂ, ಇಲ್ಲಿ ಬಸಪ್ಪನ ಸನ್ನಿಧಿ ಅಂತ ಇದೆ. ಇಲ್ಲಿ ಬಸಪ್ಪ ಇರ್ಬೋದು, ಬಸವಣ್ಣ. ಹೋಗೋಣ, ನಾನು ಕೂಡ ನೋಡಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಏನೂ ಸರಿಯಾಗಿ ನೋಡಲಿಲ್ಲ ನಾನು. ಇಲ್ಲೊಂದು ಹುಲಿ ವಾಹನ ಹಾಗೆ ಚಾಮುಂಡೇಶ್ವರಿ ತಾಯಿಯ ಒಂದು ವಿಗ್ರಹ ಇದೆ ನೋಡಿ. ಇಲ್ಲಿ ಬಸಪ್ಪ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಬಸಪ್ಪ, ತುಂಬಾನೇ ಚೆನ್ನಾಗಿದೆ.
ನಾವು ಗೌಡಗೆರೆಗೆ ಬಂದ್ಬಿಟ್ಟು ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದನೂ ಪಡೆದ್ವಿ. ಪುನಃ ಮತ್ತೆ ಅದನ್ನು ನೋಡಿದ್ವಿ, ತುಂಬಾ ಖುಷಿ ಆಯಿತು. ಪುನಃ ಮತ್ತೆ ಮ್ಯೂಸಿಯಂ ನೋಡಿದ್ವಿ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಮಾಡಿದ್ವಿ, ಇಲ್ಲೆಲ್ಲ ಕೂಡ ತಿರುಗಾಡಿದ್ವಿ. ಇವಾಗ ಮತ್ತೆ ನಾವು ಊರಿಗೆ ಹೊರಡುವಂಥ ಸಂದರ್ಭ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.